ಬಿಸಿ ಬಿಸಿಯಾಗಿ ಮುದ್ದೆ ಆಗದೆ, ಎದ್ದು ಬನ್ನಿ ಉಣ್ಣಕ್ಕೆ. ಅಲ್ಲ, ಇವ ಏನು ಕಟ್ಕೊಂಡಂಗಿಂದಲೂ ಇದೇ ಆಗೋಯ್ತು ನನಗೆ. ಬೇಕಿತ್ತು ನನಗಿದು. ಈ ವಯಸ್ಸಾದ ಕಾಲಕ್ಕೆ ನನಗೂ ನಿನಗೆ ಯಾಕೆ ಮದುವೆ ಅಂದ್ರೆ ಕೇಳ್ದೆ ಕೇಳ್ದೆ ಹಿಂದೆ ಬಿದ್ದು ಮದುವೆ ಮಾಡ್ಕೊಂಡ. ಥ, ಸಾಕು ಕಣಪ್ಪ ನನಗಿದು ಆವಾಸ. ಅದಕ್ಕ ಎದೊಳಿ, ಬಿಸಿ ಬಿಸಿಯಾಗಿ ಮುದ್ದೆ ಆಗದೆ, ಎದ್ದೊಳಿ. ನಿಗಿರ್ಕಬಿಟ್ನ ಏನು? ಹಾಂ, ಇಲ್ಲ, ಉಸಿರಾಡ್ತಾವನೆ. ಎದ್ದೋಳು, ಇಟ್ಟು ಉಣ್ಕೊಂಡು ಪುನಃ ಮನೆ ಕಡೆ ಅಂತ ಎದ್ದೋಳು. ಅಯ್ಯೋ, ನಿನ್ನ ಯಾಸತ್ ನನ್ನ ದ್ವಾಸಯ್ಯ.
ಆ, ಶಿವನೇ. ಹ್ಞೂ, ಇಟ್ಟ ಆಯ್ತು ಕಮಲಿ.
ಅಲ್ಲ, ಮುದ್ದೆ ಮಾಡಿ ಎಷ್ಟೊತ್ತಾಯ್ತು? ಆರೋಗ್ಯ ಮಟ್ಟಕ್ಕೆ ಬಂದೈತೆ. ಅಲ್ಲ, ಇದೇನು ಈ ಪಟ್ಟಿ ನಿದ್ದೆ ಹಿಂಗೆ ಮಾಡ್ತಿದ್ದ ಈ? ಹಾಂ, ಡಾಕ್ಟ್ರ್ ತೋರಿಸ್ಕೊಂಡವ್ರು ಬರೋ ಬಾ ಬಂದೆಯಾ? ಆಸ್ಪತ್ರೆಗೆ ಹೋಗೋ.
ಅದೆಷ್ಟು ಪ್ರೀತಿ ಅಮ್ಮಿ ನಿನ್ಗೆ ನನ್ ಕಂಡ್ರೆ. ಹ್ಞೂ, ಇಟ್ಟು ಉಣ್ಕೊಂಡು ಹೋಗೋಂತಕ.
ಮದುವೆ ಮಾಡ್ಕೊಂಡ್ಮೇಲೆ ಇನ್ನೇನು ಮಾಡೋದು? ಪ್ರೀತಿಯೋ ಇಲ್ವೋ ಏನೋ, ಜೊತೆಲಿ ಅವನಲ್ಲ, ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು.
ಏನಂದೆ ಅಮ್ಮಿ?
ಏನೂ ಇಲ್ಲ, ಇಟ್ಟುಣು ಬಾ ಅಂದೆ.
ನೆಕ್ಸ್ಟ್ ಪೇಷಂಟ್ ಯಾರಿದ್ದೀರಾ, ಬನ್ನಿ. ಡಾಕ್ಟ್ರೇ ನಮಸ್ಕಾರ, ಸಂದಕ್ಕಿದ್ದರ್ಯಾ? ಹಾಂ ಹಾಂ ಹಾಂ, ಚೆನ್ನಾಗಿದ್ದೀನಿ. ಬಾ ಮರಿಯಪ್ಪ, ಬಾ. ಒಬ್ಬನೇ ಬಂದ್ಯಾ? ಇಲ್ಲ, ನನ್ನ ಹೆಂಡ್ತಿನೂ ಬಂದವಳೆ. ಕಮ್ಲಿ, ಬಾ ಕಮ್ಲಿ. ಕೂತ್ಕೊ ಮರಿಯಪ್ಪ, ಚೆಕ್ ಮಾಡೋಣ.
ಹಾಂ, ಒಸಿ ಚಂದಕ್ಕೆ ನೋಡಿ ಡಾಕ್ಟ್ರೇ. 3 ದಿನದಿಂದನೂ ಬರೀ ನಿದ್ದೆ ನಿದ್ದೆ ನಿದ್ದೆ. ಅಯ್ಯೋ, ಸಾಕಾಗೋಯ್ತದೆ ಇವನು ಎಬ್ಸೋದಕ್ಕೆ ನನಗೆ.
ಆಯ್ತಮ್ಮ, ನೋಡೋಣ ನೋಡೋಣ. ಇಲ್ಲಿ ಸ್ವಲ್ಪ ನಾಲ್ಗೆ ಹೊರಗೆ ಹಾಕಪ್ಪ. ಶಬ್ದ ಮಾಡೋದು ಬೇಡ, ಬರೀ ನಾಲ್ಗೆ ಹೊರಗೆ ಹಾಕಿದ್ರೆ ಸಾಕಿತ್ತು. ಇರಲಿ ಇರಲಿ. ಜ್ವರ ಏನಾದರೂ ಬಂದಿತ್ತಾ ಇತ್ತೀಚೆಗೆ?
ಹ್ಞೂ ಡಾಕ್ಟ್ರೇ, ಬಂದಿತ್ತು. ನೀವು ಆ ಸಲ ಕೊಟ್ಟಿದ್ರಲ್ಲ, ಅದೇ ಮಾತ್ರೆ ಇತ್ತು, ತಗೊಂಡು ಹೊಂಟಾಯ್ತು. ಈ ಜ್ವರ ಹೋದ್ಮೇಲೆ ಸ್ವಲ್ಪ ತೂಕಡಿಕೆ ಬರೋದು. ಆಮೇಲೆ ಅವ ನಮ್ಮ ಪಕ್ಕದಟ್ಟಿಲ್ಲ ಅವನಲ್ಲ, ದೊಡ್ಡ ಬೋರ, ಅವನ್ ತಾವು ನಿದ್ದೆ ಮಾತ್ರೆ ಅದೇ ದಿನ ತಕತೀನಿ ಅಂತಿದ್ದ. ಅದಕ್ಕೆ ನನಗೂ ಒಂದೆರಡು ಕೊಡು ಅಂದ್ಬಿಟ್ಟು ತಗಡಿ. ಈ ಜ್ವರ ಹೋಯ್ತು ನೀವು ಕೊಟ್ಟಿದ್ದ ಮಾತ್ರೆಲಿ, ಅವನು ಕೊಟ್ಟಿದ್ದು ನಿದ್ದೆ ಮಾತ್ರೆಲಿ ನಿದ್ದೆನೇ ಹೋಗ್ನಿಲ್ವಲ್ಲ ಡಾಕ್ಟ್ರೇ.
ಅಲ್ಲ, ನೀ ಹಿಂಗೇನು ಬಂದಿತ್ತು ದೊಡ್ಡರಾಗ? ಅಲ್ಲ, ಜ್ವರದ ಮಾತ್ರ ತಕೊಂಡ್ರೆ ಜ್ವರ ಹೋಯ್ತದೆ ಸರಿ, ನಿದ್ದೆ ಮಾತ್ರ ತಕೊಂಡ್ರೆ ನಿದ್ದೆ ಬರ್ತದೆ ಅಂತ ಗೊತ್ತಿಲ್ವಾ ನಿನ್ಗೆ?
ಅಲ್ಲ ಮುನಿಯಪ್ಪ, ಯಾವ್ಯಾವುದೋ ಮಾತ್ರೆ ತಗೊಂಡು ನನ್ನ ಹತ್ರ ಬಂದು ಕೊನೆಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನೇನು ಮಾಡಬೇಕು? ಅಷ್ಟು ಗೊತ್ತಾಗಲ್ವಾ ನಿನಗೆ? ನಿದ್ದೆ ಮಾತ್ರೆ ಇದ್ದರೆ, ನಿದ್ದೆ ತಗೊಂಡ್ರೆ ನಿದ್ರೆ ಜಾಸ್ತಿ ಆಗುತ್ತೆ. ಇನ್ಮೇಲೆ ನನ್ನ ಕೇಳ್ದಿಲ್ಲ ಯಾವುದೇ ಮಾತ್ರೆ ತಗೊಳಕ್ಕೆ ಹೋಗ್ಬಾರ್ದು, ಗೊತ್ತಾಯ್ತಾ?
ಹ್ಞೂ ಸರಿ ಡಾಕ್ಟ್ರೇ. ಸದ್ಯ ನಾನು ನಿದ್ರೆ ಹೋದ್ರೆ ಸಾಕು, ಇನ್ಯಾವ ಮಾತ್ರ ತಗೊಳಕ್ಕಿಲ್ಲ.
ಹಾಂ ಕಮಲಮ್ಮ, ಕರ್ಕೊಂಡೋಗಮ್ಮ ಜೋಪಾನವಾಗಿ.
ಬಾ, ನಿನ್ಗೆ ಅದೇ ಅಟ್ಟಿರಿ ಸರಿಯಾಗಿ ಮಾಡ್ತೀನಿ. ಇಟ್ಟಿನ ಕೋಲ್ನಾಗೆ ಹಾಗೆ ಬಾರಿಸ್ತೀನಿ ಅಲ್ಕ. ಎಂಥ ಪೆದ್ಗುಂಡನ್ ಕಟ್ಕೊಂಡ ನಾನು.
ಅಲ್ಲ, ಅವ್ರ ಹತ್ರ 500 ರೂಪಾಯಿ ಕಲೆಕ್ಟ್ ಮಾಡ್ಕೊಳ್ರಿ.